ಹಲೋ, welcome back ಎಲ್ಲರಿಗೂ ಇನ್ನೊಂದು ವ್ಲಾಗ್ಗೆ. ಸೊ ಹೇಗಿದ್ರೆ ಎಲ್ಲರೂ ಆರಾಮ? ಇವತ್ತಿನ ವ್ಲಾಗಲ್ಲಿ ನಾನು ತೋರಿಸ್ತಿರೋದು ವ್ಲಾಗ್ ಅಲ್ಲ ಇದು. ಇವತ್ತಿನ ವಿಡಿಯೋನಲ್ಲಿ ನಾನು ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನಮ್ಮ ವಿಲಾದು ಹೋಮ್ ಟೂರ್ ಮಾಡೋಣ ಅಂತ ಸುಮಾರು ದಿನದಿಂದ ಅನ್ಕೊತಾ ಇದ್ದೆ. ನನಗೂ ಟೈಮ್ ಆಗ್ತಿರ್ಲಿಲ್ಲ. ಈ ಸ್ಕೂಲ್ಗೆ ಹೋಗಿದ್ದಾನೆ ಬೇರೆ. ಸೊ ಈ ಟೈಮ್ನ ಯೂಟಿಲೈಸ್ ಮಾಡಿಕೊಂಡು ನಮ್ಮ ಅಪ್ಪನೂ ಫ್ರೀ ಇದ್ದಾರೆ ಬೇರೆ ಇವತ್ತು. Once in a blue moon ಅವ್ರು ಫ್ರೀ ಇರೋದು. ಸೊ ಈ ಥರ ಕಾಣುತ್ತೆ ಆಚೆಗಡೆಯಿಂದ. ಸೊ ಇಲ್ಲೇ ನಮ್ಮ ಇನೋವಾ ಇದೆ. ಹೋಗೋಣ ಒಳಗಡೆ. ಮಾಡೋಣ ರೆಡಿ ಹೋಮ್ ಟೂರ್ ಇವತ್ತು ಮಾಡೋಣ.
ಹ್ಞೂ, ಮಾಡೋಣ.
ಸೊ ಫಸ್ಟ್ಲಿ ನಿಮ್ಮ ಮನೆಗೆ ಒಂದು ಎಂಟ್ರೆನ್ಸ್, ಎರಡು ಎಂಟ್ರೆನ್ಸ್ ಇದೆ ತಾನೆ? ಎರಡು ಡೋರು.
ಎರಡು ಡೋರ್ ಐತೆ. ಪೋರ್ಟಿಕೋನಲ್ಲಿ ಇಲ್ಲೊಂದು ಶೂ ಚಪ್ಪಲಿ ಎಲ್ಲ ಇಡಕ್ಕೊಂದು ಶೂ ರ್ಯಾಕ್ ಥರ ಮಾಡಿದ್ದೀವಿ.
ಶೂ ರ್ಯಾಕು. ಶೂ ರ್ಯಾಕು, ಆಮೇಲೆ ಇಲ್ಲಿ ಕುತ್ಕೊಳ್ಳೋಕ್ಕೂ.
ಶೂ ರ್ಯಾಕ್ ಇಲ್ಲಿ ಕುತ್ಕೊಂಡು ಶೂಗೆ ಹಾಕೊಬೇಕು ಅಂತಂದ್ರೆ ಇಲ್ಲೇ ಕೂತ್ಕೊಬೋದು. ಕೂತ್ಕೊಂಡು ಇದು ಮಾಡೋದು.
Shoe rack. So ಇದು ಶೂ ರ್ಯಾಕ್ ಬೇಸಿಕಲಿ ಗೊತ್ತಾಗಲ್ಲ ಆಚೆಗಡೆಯಿಂದ ಬಂದವ್ರಿಗೆ. ಶೂ ರ್ಯಾಕು, ಮೀಟರು ಅದಿದೆಲ್ಲ ಇದೆ ಇಲ್ಲಿ.
ಒಳಗಡೆ ಎಲ್ಲ ಮೀಟ್ರೆಲ್ಲ ಒಳಗಡೆನೆ ಇತ್ತು.
ಹಾಂ, ಮೀಟ್ರೆಲ್ಲ ಒಳಗಡೆ ಇದೆ.
ಆಮೇಲೆ ಈ ಕಡೆ ಬಂದರೆ ಒಂದು ಇಲ್ಲಿ
ಈ ಕಡೆ ಬಂದರೆ ಇದು ಸ್ಮಾಲ್ ಒಂದು ಸ್ವಲ್ಪ ಓಡಾಡೋಕ್ಕೆ.
ಸಿಲಿಂಡ್ರ್ ಎಲ್ಲ ಆಚೆನೆ, ಸಿಲಿಂಡ್ರ್ ಎಲ್ಲ ಆಚೆನೆ ಇಟ್ಕೊಂಡು ಅಲ್ಲಿಂದಾನೇ ಕನೆಕ್ಷನ್ ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ಸಿಲಿಂಡರ್ ಎಲ್ಲ ಆಚೆನೆ, ಅದಕ್ಕೆ ಅಲ್ಲೇ ಒಂದು ಸ್ಟ್ಯಾಂಡ್ ಥರ ಮಾಡಿ ಅಲ್ಲೇ ಇದು ಮಾಡಿ.
ಹಾಂ,
Welcome,
ಹಾಂ, welcome.
ಬನ್ನಿ.
ಭತ್ತದ ತೋರಣ, ಭತ್ತದ ತೋರಣ ಇದು.
ತೋರಣ.
ಸೊ ಈ ವುಡ್ಡೆಲ್ಲ ಬೇಸಿಕಲಿ ಇದು ವುಡ್ ಶೀಟ್ ತಾನೇ ರೆಡಿ ಇದು?
ಹೌದೌದು,
ಇದು ಶೀಟ್ ತಾನೇ, ಏನಂತಾರೆ ಇದಕ್ಕೆ?
ಇದು ಡೆಕಾಲಮ್ ಶೀಟ್ ಅಂತ.
ಡೆಕಾಲಮ್ ಶೀಟ್ ಅಂತಾರ. ಇದೆಲ್ಲ ಶೀಟ್ ಚೆನ್ನಾಗಿದೆ ಇದು ಅಲ್ಲ?
ಎಲ್ಲ ಟೀಕ್ ಇದೆ, ಟೀಕು ಇದರಲ್ಲಿ ಮಾಡಿಸೋದು.
ಟೀಕ್ದಾ? ಹಾಂ, ಮೇನ್ಲಿ ನಿಮ್ಮ ಡೋರ್ ತೋರಿಸ್ರಿ.
ಹಾಂ,
ಡೋರ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ಈ ಡೋರ್ ನೀವೇ ಮಾಡಿಸಿರತ್ತಾನೆ?
ಇಲ್ಲ, ಇದು ರೆಡಿಮೇಡು ತಗೊಂಬಂದು. ಇದು ರೆಡಿಮೇಡು. ಮಾಮೂಲಿ ವಿಲಾನಲ್ಲಿ ಈ ಥರ ಡೋರ್ ಕೊಡಲ್ಲ, ನಾರ್ಮಲ್ ಡೋರ್ ಕೊಡ್ತಾರೆ.
ನೀವು ಈ ಥರ ಮಾಡಿಸಿರೋದು.
ನಾವೊಂದು ಚೆನ್ನಾಗಿರಲಿ ಅಂತ.
ಸೊ ಡೋರ್ ಉದ್ದಕ್ಕೂ. ಈ ಡೋರ್ಗೆ ಎಷ್ಟು ಪ್ರೈಸ್ ಆಯ್ತು ಅಂತ ಹೇಳ್ಬೋದಾ?
ಈ ಡೋರು ನಾವು ಎರಡು ಡೋರು ಸೇಮ್ ತಗೊಂಡಿದ್ದೀವಿ. ಒಂದು ಡೋರು 22,000, ಒಂದೊಂದು ಡೋರ್ 22,000 ಆಯಿತು.
ಹಾಂ, 22,000. ಇದು ಆರ್ಡ್ರ್ ಕೊಟ್ಟೆ ಅಲ್ಲ, ಡೋರ್ಸ್ ಎಲ್ಲ ಇರುತ್ತಲ್ಲಿ ನೋಡಿಕೊಂಡು ಈ ಥರ ಡೋರ್ನ ಮಾಡಿಸಿರೋದು.
ಹೌದೌದು. ಹಾಂ ಹಾಂ,
ಇಲ್ಲಿ ಮೇಲೆಗಡೆದು ಅದೂ
ಇದೆಲ್ಲ ರೆಡಿಮೇಡ್, ಇದೆಲ್ಲ ರೆಡಿಮೇಡ್ ಸಿಟಿನಲ್ಲಿ ತಗೊಂಬಂದಿದ್ದು. ಇದೆಲ್ಲ ಎಕ್ಸ್ಟ್ರಾ ಮಾಡಿಸಿರೋದು. ಇದು ವಾಸ್ಕಲ್ಲು, ಅದೇ ವೆಂಕಟರಮಣ ಸ್ವಾಮಿ.
ಅಲ್ಲ, ಅಲ್ಲಿ ದೇವ್ರಿದೆ ಅಲ್ಲ, ದೇವರು ಆನೆ.
ಇದೆಲ್ಲ ರೆಡಿಮೇಡ್, ಇದೆಲ್ಲ ಪೂರ್ತಿ ರೆಡಿಮೇಡ್ ಪೀಸು ತಗೊಂಬಂದು ಇದು ಮಾಡಿಸಿ ಅದನ್ನು ಪಾಲಿಷ್ ಮಾಡಿಸಿರೋದು.
ಹಾಂ, ಇದು ಡೋರಲ್ಲಿ ಹಿಂಗೆ. ಹೋಗೋಣ.
ಇದೆಲ್ಲ ಎಕ್ಸ್ಟ್ರಾನೇ.
ಚೆನ್ನಾಗಿದೆ ಆ್ಯಕ್ಚುಲಿ ಡೋರು. ಹೀಗೆ ಬಂದರೆ ಇದು ಎಂಟ್ರೆನ್ಸು,
ಇದು ಹಾಲು,
ಇಲ್ಲಿ ಹಾಲು. ಹಾಲಲ್ಲಿ ಇಲ್ಲೊಂದು ವಿಂಡೋ ಕೊಟ್ಟಿದ್ದಾರೆ, ಇಲ್ಲಿ ಉದ್ದ ವಿಂಡೋ.
ಇಲ್ಲೊಂದು ವಿಂಡೋ.
ಸೊ ಇಲ್ಲಿ ಮನೆ ಇಂಟೀರಿಯರ್ಸ್ ಎಲ್ಲ ನೀವೇ ತಾನೇ ಮಾಡಿಸಿರೋದು?
ಹೌದೌದು, ಟೋಟಲ್ ಇಂಟೀರಿಯರ್ಸ್ ಬರೀ ವಾಲ್ ಮಾತ್ರ ಇತ್ತು. ಟೋಟಲ್ ಇಂಟೀರಿಯರ್ಸ್ ಎಲ್ಲ ನಾವೇ ಮಾಡಿಸಿರೋದು ಇಂಟೀರಿಯರ್.
ನೀವೇ ಮಾಡಿಸಿರೋದು. ಸೋಫಾ ಬಂದು ನಾವು ತಗೊಂಡು ಎಷ್ಟು ವರ್ಷ ಆಯ್ತು ಡ್ಯಾಡಿ?
ಇದು ತಗೊಂಡು ಸುಮಾರು ಒಂದು 18 ವರ್ಷ ಆಯಿತು, 18 ಇಯರ್ಸ್ ಆಯಿತು.
18 ಇಯರ್ಸ್ ಆಯ್ತಲ್ಲ.
ಆದರೆ ಮೊದಲು ಬೇರೆ ಥರ ಇತ್ತು.
ಹಾಂ,
ನಾವು ಈ ವಿಲಾಗ್ ಬಂದಮೇಲೆ ಈ ಮೇಲೆ ಬಟ್ಟೆ, ಕುಷನ್ನು ಎಲ್ಲ ಚೇಂಜ್ ಮಾಡಿಸಿ
ಬಟ್ಟೆ ಎಲ್ಲ ಚೇಂಜ್ ಮಾಡಿ.
ಈ ಥರ ಮಾಡಿ ಇದು ಮಹಾರಾಜ ಸೋಫಾ ಅಂತಾರಲ್ಲ?
ಮಾಡಿಸ್ತೀವಿ. ಮಹಾರಾಜ ಸೋಫಾ ಅಂತಾರೆ.
ಹ್ಞೂ.
ಸೋಫಾ, ಎರಡು ಸಿಂಗಲ್ ಚೇರು, ಒಂದು ದಿವಾನ, ಎಲ್ಲ ಫುಲ್ ಸೆಟ್ ಇದು.
ಹ್ಞೂ.
ಇದು ಹಾಕಕ್ಕೆ ಚೇಂಜ್ ಮಾಡಬಾರ್ದು ಅಂತ ಇಲ್ಲಿ ಆಕ್ಚುಲಿ ಎಲ್ ಸೋಫಾ ಹಾಕ್ಬೇಕು. ಎಲ್ ಸೋಫಾ ಹಾಕಿದ್ರೆ ಚೆನ್ನಾಗಿರುತ್ತೆ.
ಎಲ್ ಶೇಪ್. ಹ್ಞೂ.
ಆದರೆ ಇದು ತುಂಬ ಚೆನ್ನಾಗಿತ್ತು, ಇದು ರಾಯಲ್ ಆಗಿತ್ತು. ಅದಕ್ಕೋಸ್ಕರ ಇದನ್ನ ಚೇಂಜ್ ಮಾಡೋದು ಬೇಡ.
ಹ್ಞೂ, ನಮ್ಮ ಡ್ಯಾಡಿ ಫೇವ್ರೇಟ್ ಇದು.
ನನ್ನ ಫೇವ್ರೇಟು, ಭಾಳ ಕಷ್ಟದಲ್ಲಿದ್ದಾಗ ತಗೊಂಡಿದ್ದು ಸೋಫಾ ಇದು.
ಆವಾಗಲೇ 1 ಲಕ್ಷ ಆಗ್ಬಿಡಿತ್ತಲ್ಲ ಇದಕ್ಕೆ?
ಅಲ್ಲಲ್ಲ, 1,80,000.
ಹಾಂ.
1,80,000 ಕೊಟ್ಟು ತಗೊಂಡ್ಬಂದ್ರಿ ಅದು ಅವಾಗಲೇ. ಹಾಗಾಗಿ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಅದನ್ನೇ ಅಡ್ಜಸ್ಟ್ ಮಾಡಿ ಹಿಂಗೆ ಮಾಡಿದ್ದೀರಿ.
ಇದು ಸೆಂಟರ್ ಟೇಬಲ್ ಇದೆ.
ಒಂದು ಇದು ನಾವು ಮಾಡಿಸಿರೋದು, ಯಾವುದು ರೆಡಿಮೇಡ್ ಯಾವುದು ಇಲ್ಲ ಇದು.
ಇದು ಕೂಡ ಮಾಡಿಸಿರೋದೇನೆ ಮನೆಗೆ. ಇದು ಮಾಡಿಸಿರೋದೇನೆ.
ಆಮೇಲೆ ಇಲ್ಲೊಂದು ಸೋಕೆಸ್ ಥರ ಮಾಡಿಸಿದ್ದೀರಿ.
ಇಲ್ಲಿ ಬಂದು ಹ್ಞೂ.
ಇಲ್ಲಿ ಯಾಕೆ ಹಿಂಗೆ ಮಾಡಿಸಿದ್ದೀರಿ ಅಂದರೆ ನಮಗೆ ಒಂದು ಸ್ವಲ್ಪ ಮೂಮೆಂಟ್ಸು ಅದು ಇದೆಲ್ಲ ಬರ್ತಾ ಇರುತ್ತೆ.
ಸ್ವಲ್ಪನಾ?
ಹಾಂ, ಆ ಮೂಮೆಂಟ್ಸ್ ಎಲ್ಲ ಸುಮ್ಮನೆ ಇಡೋಕೆ ಅಂದ್ಬಿಟ್ಟು ನಮ್ಮ ಕಾರ್ಪೆಂಟ್ರೇ ಮಾಡಿದ್ದು ಇದನ್ನ. ಇಲ್ಲಿ ಓಪನ್ ಇದೆ, ಓಪನ್ ಇದು, ಇದು ಓಪನ್ ಇದೆ ನೋಡಿ, ಇದು ಓಪನ್ ಇದೆ.
ಹಾಂ. ಹ್ಞೂ.
ಇವೆಲ್ಲ ಕೆಲವು ಓಪನ್ ಇದೆ, ಕೆಲವು ಕ್ಲೋಸ್ ಇದೆ.
ಹಾಂ, ಅದೇ.
ಕೆಳಗಡೆನೂ ಅಷ್ಟೇ, ಕೆಳಗಡೆ ಸಾಮಾನು ಇದೆಲ್ಲ ಒಳಗಡೆ ಇಟ್ಟು ಕ್ಲೋಸ್ ಮಾಡ್ಬೋದು.
ಕೆಳಗಡೆವರೆಗೂ ಇದೆ.
ಸೋಕೆಸ್ ಥರನೂ 2 in 1 ಎರಡು ಥರ ಯೂಸ್ ಮಾಡ್ಬೋದು.
ಹಾಂ.
ಇದೆಲ್ಲ ಮೇಲೆ POP mixed, wood ಇದೆ, POPನೂ ಇದೆ.
ಹ್ಞೂ.
ಇದು ಎರಡು ಎರಡು ಮಿಕ್ಸ್ ಇದೆ ಇದರಲ್ಲಿ.
ಹ್ಞೂ, ಲೈಟ್ ಹಾಕ್ರಿ. ಫುಲ್ ಕಲರ್ ಕಲರ್ ಲೈಟ್ ಹಾಕ್ಸ್ಬಿಟ್ಟವ್ರು.
ಇದು ಎಲ್ಲ ಎರಡು ಮಿಕ್ಸ್ ಇದೆ ಇದು.
ಈ ಸೈಡು ಸುಮ್ಮನೆ ಅಲ್ಲಿ ಹೆಂಗಿದ್ರು ಎಲ್ ಶೇಪ್ ಸೋಫಾ ಬರಲ್ಲ ಅಂತ ಹಂಗೆ ಹಾಕಿದ್ದಾರೆ.
ಎಲ್ ಶೇಪ್ ಇದೆಯಲ್ಲ, ಅಲ್ಲಿ ಖಾಲಿ ಬಿಡೋದು ಬೇಡ ಅಂತ ಅಲ್ಲಿ ಒಂದು ಗಿಡ ಥರ ಇಟ್ಟಿದ್ರಿ. ಇವೆಲ್ಲ ಮೂಮೆಂಟ್ಸು.
ಸೊ ಇದು ಬಂದು TV unit.
ಇದು TV unit. ಈ TV unit ಮಾತ್ರ ಸ್ಪೆಷಲ್ ಇಲ್ಲಿ. ಅದು ಏನಾಯ್ತು ಅಂತಂದ್ರೆ ಸುಮಾರು ನೋಡಿದ್ರಿ TV unit. ಆ TV unit ಎಲ್ಲಿ ನೋಡಿದ್ರು ನಮ್ಗೆ ಯಾವುದು ಇಷ್ಟ ಆಗಿಲ್ಲ. ಆಮೇಲೆ ನಮ್ಮ ಇವನು ಕಾರ್ಪೆಂಟ್ರು ಪ್ಲಸ್ ಇಂಟೀರಿಯರ್ ಡಿಸೈನರು ಇದು ಮಾಡಿದ್ರು. ಇದು ಒಂದೊಂದು ಸಿಂಗಲ್ ಪೀಸ್ ಇದು, ಪ್ರತಿಯೊಂದು ಟೀಕ್ ಪೀಸ್ ಇದು. ಅದ್ರ ನೋಡಿದ್ರೆ ಗೊತ್ತಾಗಲ್ಲ, ಹತ್ತನಿಕ ನೋಡಿದ್ರೆ ಗೊತ್ತಾಗ್ತದೆ.
ಹ್ಞೂ, ಗೊತ್ತಾಗ.
ಇದು ಒಂದೊಂದು ಪೀಸನ್ನು ಕಟ್ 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 ಮಾಡಿ ಭಾಳ ಇದು ಸುಮಾರು ಇದನ್ನೇ ಸುಮಾರು ದಿನ ಮಾಡಿದ್ರು.
ಹೌದು, ಲಾಸ್ಟಲ್ಲಿ ಮಾಡಿದ್ದಲ್ವ ಇದು?
ಸೋಕೇಶ್ ಲಾಸ್ಟಲ್ಲಿ ಮಾಡಿದ್ದು. ಆಮೇಲೆ ಇದು ಮಾರ್ಬಲ್ ಅಂತ, marble type,
Marble type sheet.
marble type sheet. ಸಾಮಾನು ಏನೇನು ಇಟ್ಕೊಬೇಕು ಅನ್ನೋದಾದ್ರೆ ಎಲ್ಲ ಟೋಟಲಿ ನಮ್ಮ ಅದ್ವೈತ ಇದು ಪೂರ್ತಿ ಸಾಮಾನೆಲ್ಲ.
ಸೊ ಇದಕ್ಕೆ ಮ್ಯಾಚ್ ಆಗಲಿ ವೈಟು, ಈ ಕಲರ್ಗೆ ಮ್ಯಾಚ್ ಆಗಲಿ ಅಂತ.
ಹೌದೌದು,
ಆಮೇಲೆ ನಮ್ಮ ರೂಮಲ್ಲಿ ನೀವು ರೂಮ್ ಟೂರ್ ನೋಡಿದರೆ ಸೇಮ್ ಇದೇ ಕಲರೇ ನಾವು ಯೂಸ್ ಮಾಡಿರೋದು.
ಸೇಮ್ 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 ಇದೇ ಕಲರ್.
ಸೊ ಇಡೀ ಮನೆ ಒಂದು ಸ್ವಲ್ಪ ಮ್ಯಾಚ್ ಆಗಬೇಕು ಅಂತ ಈ ಕಲರಲ್ಲಿ ಮಾಡಿಸಿರೋದು.
ಹೌದೌದು ಹೌದು ಹೌದು. ಆಮೇಲೆ ಇನ್ನೊಂದೇನಂತಂದ್ರೆ ಇದೊಂದು ಇದಂತಾರೆ, ಇದು ಕಾರ್ವಿನ್.
ಕರೆಕ್ಟಾ? ಕಾರ್ವಿಂಗ್.
ಇದೇನಾಗಿತ್ತಂದ್ರೆ ಮೊದಲು ನಾವು ಹಂಗೆ ಬಿಟ್ಬಿಟ್ಟಿದ್ವಿ, ಇದು ಮಾಡಿಸ್ಬಿಟ್ಟು. ಆಮೇಲೆ ಫುಲ್ ಧೂಳು ಮುಚ್ಕೊಂಡ್ಬಿಡ್ತಾ ಇತ್ತು.
ಹ್ಞೂ.
ಆಮೇಲೆ ತಿರ್ಗಾ ಎಕ್ಸ್ಟ್ರಾ ಇದಕ್ಕೆ ಆ ಕಡೆ ಈ ಕಡೆ ಗ್ಲಾಸ್ ಮಾಡಿಸಿದ್ರಿ.
ಗ್ಲಾಸ್ ಫಿಟ್ಟಿಂಗ್.
ಗ್ಲಾಸ್ ಮಾಡಿಸಿರೋದಕ್ಕೆ ಏನಂತಂದ್ರೆ ಧೂಳು ಇಲ್ಲಿ ಬಂದ್ರೆ ಕೂಡ ಅದು ನಾವೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಇದ್ರೊಳಗಡೆ ಕೂತ್ಕೊಳಲ್ಲ,
ಹ್ಞೂ, ಅದು ಹಾಗೆ ಹೋಗುತ್ತೆ, ಧೂಳು ಧೂಳು ಕಾಣಲ್ಲ.
ಹಂಗೆ ಹೋಗ್ಬಿಡ್ತೈತೆ, ಚೆನ್ನಾಗಿರುತ್ತೆ, ಧೂಳು ಧೂಳೆಲ್ಲ ಈ ಮೂಮೆಂಟ್ಸ್ ಏನಂತಂದ್ರೆ ಇದು ಈ ಮೂಮೆಂಟ್ಸ್ ಬಂದು ನಮ್ಮ ಇದ್ರದ್ದು Karnataka State Cable TV Association ಇದೆ, ಅದ್ರಲ್ಲಿ ನಾವು ಕೇಬಲ್ ಡೇ ಮಾಡಿದ್ವಿ.
ಟರ್ಮ್ಸು. ಹ್ಞೂ.
ಅದ್ರಲ್ಲಿ ನಾನು ಅಸೋಸಿಯೇಷನ್, ನಾನು ಒಬ್ಬ ಡೈರೆಕ್ಟ್ರು.
ಹಾಂ. ಹ್ಞೂ.
ಆ ಒಂದು ನೆನಪಿನ ಕಾಣಿಕೆ ಕೊಟ್ಟರು.
ಹ್ಞೂ.
ಇದೊಂದು, ಇದು ಬಂದು ನಮ್ಮ ಕರ್ನಾಟಕ, ಇದು ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿದ್ವಿ.
ಹ್ಞೂ.
ಮೊನ್ನೆ ಒಂದು ಸಂಘ ಕಚೇರಿ ಉದ್ಘಾಟನೆ ಮಾಡಿದ್ರಿ, ಅದರಲ್ಲಿ ನೆನಪಿನ ಕಾಣಿಕೆಗಳು ಎಲ್ರಿಗೂ ಕೊಟ್ರಿ.
ಹ್ಞೂ.
ಅದರಲ್ಲಿ ನಾನು ಅಧ್ಯಕ್ಷ, ಅದರಲ್ಲಿ ನನಗೂ ನೆನಪಿನ ಕಾಣಿಕೆ.
ಹ್ಞೂ. ಪೇಂಟಿಂಗ್ ಇದು ಅಲ್ಲ ರೆಡಿ ಇದು?
ಇದು ಮೊದಲು ಇಲ್ಲ, ಇದು ಮೊದಲೇನಾಗಿತ್ತಂದ್ರೆ ಇದಕ್ಕೊಂದು ವಾಲ್ ಪೇಪರ್ ಹಾಕಿದ್ರಿ.
ಹ್ಞೂ.
ಈ ವಾಲ್ ಪೇಪರ್ ಹಾಕಿದಾಗ ಏನಾಯ್ತಂದ್ರೆ ಕೆಳಗಡೆ ಒಂಚೂರೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ವಾಲ್ ಪೇಪರ್ ಹಾಗೆ ಅದು.
ಅದು ತೆಗೆದ್ಬಿಟ್ಟು ಆಮೇಲೆ ತಿರ್ಗಾ ನಾವು ಅದನ್ನು ವಾಲ್ಪೇಪರ್ ಬೇಡ ಅಂತ ರಿಮೂವ್ ಮಾಡಿ ಮಾಮೂಲಿ ಪೇಂಟ್ ಮಾಡಿಸಿದ್ವಿ.
ಶೀಟ್ ಪೇಂಟಿಂಗ್ ಮಾಡಿಸಿರೋದು.
ಪೇಂಟ್ ಮಾಡಿಸ್ಮೇಲೆ ಈಗ ಒಂಥರ ಚೆನ್ನಾಗಿದೆ.
ಸ್ಟೋರ್ ರೂಮ್ ಇದು.
ಇದು ಸ್ಟೋರ್ ರೂಮ್ ಇದು. ಇದ್ರ ಒಳಗಡೆ ಸುಮಾರು UPS.
ಇಲ್ಲ, ಆ್ಯಕ್ಚುಲಿ ಹಿಂಗೆ ಹೋದರೆ ಒಳಗಡೆವರೆಗೂ ಇದೆ ಒಂಥರ ಎಲ್ ಥರ ಇದೆಲ್ಲ ರೆಡಿ ಇದು.
ಒಳಗಡೆ
ಹಿಂಗೆ ಒಳಗಡೆ ತುಂಬ ಸುಮಾರು ಸಾಮಾನು ಇಡ್ಬೋದು.
ತುಂಬ ಸಾಮಾನು ಇಡ್ಬೋದು. ಮನೆಗಿನ ಅರ್ಧ ಸಾಮಾನೆಲ್ಲ ಇದರಲ್ಲೇ ಇಡ್ಬೋದು. ಇದು ಒಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದೀರಿ. ಡೈನಿಂಗ್ ಹಾಲ್ ಅಂದರೆ ಇಲ್ಲಿ ನಾವು ಒಂದು ಡೋರ್ ಎಕ್ಸ್ಟ್ರಾ ಒಂದು ಇಟ್ಕೊಂಡಿದ್ದೀರಿ.
ಹ್ಞೂ
ಇಲ್ಲಿ ಒಂದು ಡೋರ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀರಿ. ಆಕ್ಚುಲಿ ಇದು ಡೈನಿಂಗ್ ಹಾಲು, ಅದೇ ಎಂಟ್ರೆನ್ಸು.
ಹ್ಞೂ
ಅದು ನಾವು ಅವತ್ತಿಗೆ ನಾವು ನಾರ್ತಲ್ಲಿ ಓಡಾಡ್ಕೊಂಡಿದ್ದು, ನಾರ್ತ್ ನಮ್ಮ ಅಂದ್ರೆ ಉತ್ತರ ಬಾಗಿಲು ನಮ್ಗೆ ಆಗ್ತಾ ಇತ್ತು.
ನಾಟ್ ಹ್ಞೂ
ಹಾಗಾಗಿ ಐನೂರು ಹೇಳಿದ್ರು ಈ ಕಡೆ ಒಂದು ಡೋರ್ ಇಡಬೇಕು ಅಂತ. ನಮ್ದು ಇದು ಈಸ್ಟು ನಾರ್ತು ಎರಡು ಡೋರ್ ಇದೆ.
ಹ್ಞೂ
ಹಾಗಾಗಿ ಇದ್ರ ಜಾಸ್ತಿ ನಾವು ಯಾರನ್ನ ಗೆಸ್ಟ್ ಏನಾರ ಬಂತಂದ್ರೆ ಅದನ್ನೇ ಯೂಸ್ ಮಾಡ್ತೀವಿ. ಸಾಮಾನ್ಯವಾಗಿ ನಾವು ಓಡಾಡ್ಬೇಕಂದಾಗ ಇದನ್ನೇ ಯೂಸ್ ಮಾಡ್ಬೋದು.
ಹೆಂಗಾದ್ರು
ಇದು ಡೈನಿಂಗ್ ಟೇಬಲ್ ರೆಡಿಮೇಡ್ ಅಲ್ಲ, ಈ ಡೈನಿಂಗ್ ಟೇಬಲ್ ನಾವೇ ಮಾಡಿಸಿದ್ದು.
ಇದು ಮಾಡಿಸಿದ್ದು ನಾವೇನಾ?
ಇದು ನಾವೇ ಸ್ವಂತವಾಗಿ ಮಾಡಿಸಿರೋದು, ಇದು ಯಾವುದು ರೆಡಿಮೇಡ್ ಅಲ್ಲ.
ನೋಡಿ ಇಲ್ಲಿ ಆ್ಯಕ್ಚುಲಿ ಒಂಥರ ಶೀಟ್ ಥರ ಬರುತ್ತೆ, ಇಲ್ಲಿಲ್ಲ ಅಲ್ಲ?
ಹೌದೌದು, ಅದೇ ಇಲ್ಲಿ ಸ್ಟೋನ್ಸ್ ಇದೆ, ತುಂಬ ಚೆನ್ನಾಗಿದೆ, ಇದು ಗೊತ್ತೇ ಆಗಲ್ಲ.
ಹ್ಞೂ ಸ್ಟೋನ್ ಇರೋದು, ಹೌದು, ಚೆನ್ನಾಗಿದೆ.
ಸ್ಟೋನ್ ಇದೆ, ಚೆನ್ನಾಗಿದೆ. ಇದು ಅಷ್ಟೇ ಪೇಂಟಿಂಗು, ವಾಲ್ಪೇಪರ್ ಎಲ್ಲೂ ನಾವು ಕೆಳಗಡೆ ಎಲ್ಲೂ ಯೂಸ್ ಮಾಡಿಲ್ಲ. ಬೆಡ್ರೂಮಲ್ಲಿ ಮಾತ್ರ ಒಂಚೂರು ಯೂಸ್ ಮಾಡಿದ್ರಿ. ಇದು ನಮ್ಮ ತಂದೆ ತಾಯಿ ಫೋಟೋ
ಹ್ಞೂ ಇದು ಕ್ರಾಕರಿ ಯೂನಿಟ್ಟು. ಯೂಶಲಿ ನಾವು ಗ್ಲಾಸ್ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಶೋ ಮಾಡಬೇಕು, ಶೋಕೇಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಯೂನಿಟ್ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಗ್ಲಾಸ್ ಫಿನಿಶ್ ಕೊಟ್ಟಿದ್ದಾರೆ, ಒಳಗಡೆ ಇರೋದು ಕಾಣಲಿ ಅಂತ. ಇನ್ನೊಂದು ಕಡೆ ಸ್ಟೋರೇಜ್ ಕೊಟ್ಟಿದ್ದಾರೆ. ಸೌತ್ ಇಂಡಿಯನ್ ಹೋಮ್ಸಲ್ಲಿ ಎಷ್ಟು ಸ್ಟೋರೇಜ್ ಇದ್ರೂ ಕಮ್ಮಿ ಆಗೋದಿಲ್ಲ. ಆ ಡಿಸೈನ್ ಪ್ರಕಾರ ಇದು ಮಾಡಿರೋದು. ಇದು ಇಂಟೀರಿಯರ್ ಡಿಸೈನ್ ಅವರೇ ಕೊಟ್ಟಿರುವಂಥದ್ದು.
ಹಾಕೊಂಡಿದ್ದೀರಿ ನಾವು.
ಇಲ್ಲೊಂದು ಇಲ್ಲೊಂದು.
ಇಲ್ಲೊಂದು ಇಲ್ಲೊಂದು ಹಾಕಿದ್ದೀರಿ. ಆಮೇಲೆ ಇನ್ನೊಂದು ಏನಂತಂದ್ರೆ ನಮ್ಮ ದೇವ್ರ ಮನೆ. ಆಮೇಲೆ ಇಲ್ಲೊಂದು ಏನಾಗಿದೆ ಅಂದ್ರೆ ಇದು ನೋಡಿ,
ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ.
ಇದು POP. ಅಂದ್ರೆ POP ಅನ್ನೋದಕ್ಕಿಂತ ಎಲ್ಲ ಪೂರ್ತಿ ವುಡ್ಡು,
ಕಂಪ್ಲೀಟ್ ವುಡ್ಡಿದು, ಗೊತ್ತೇ ಆಗಲ್ಲ.
ಕಂಪ್ಲೀಟ್. ಇದು ಪೂರ್ತಿ ಕಂಪ್ಲೀಟ್ ವುಡ್ಡು. ಇದೆಲ್ಲ ಪೂರ್ತಿ ಏನಂದ್ರೆ ಇದನ್ನ ಟೀಕ್, ಇದು ಟೀ ಶೀಟು.
ಹ್ಞೂ
ಅದಾಗಿ ತುಂಬಾ ಇದನ್ನು ತುಂಬಾ ದಿವಸ ಮಾಡಿದ್ರು. ಒಂದೊಂದೂ ಅದು ಕಟ್ ಮಾಡಿ ಕಟ್ ಮಾಡಿ ಇದು ಮಾಡಿದ್ದಾರೆ.
ಹಾಕಿ ಮಾಡಿರೋದಲ್ಲ,
ಆ ಒಳಗಡೆ ಲೈಟಿಂಗ್ಸ್ ಎಲ್ಲ ನಮ್ಮ ಹುಡುಗನೇ ಮಾಡೋದು ಲೈಟಿಂಗ್ಸ್ ಎಲ್ಲ ಪೂರ್ತಿ
ಚೆನ್ನಾಗಿ ಕಾಣಿಸುತ್ತೆ ಅದು.
ಒಳಗಡೆ.
ಆ್ಯಕ್ಚುಲಿ ಇದೊಂಥರ ಫ್ಯಾನ್ ಥರ ಅನ್ಕೊತಾರೆ, ಬಟ್ ಫ್ಯಾನ್ ಅಲ್ಲ, ಲೈಟಿಂಗ್ ಅದು ಹಂಗೆ.
ಫ್ಯಾನ್ ಅಲ್ಲ. ಆಮೇಲೆ ಇದು ಲೈಟು ಎರಡು ಮೂರು ಥರ ಬರುತ್ತೆ. ಲೈಟ್ ಆಫ್ ಮಾಡಿ ಚೇಂಜ್ ಮಾಡ್ತಾ ಇದ್ರೆ, ಇವಾಗ ಆಫ್ ಮಾಡಿ ಆನ್ ಮಾಡಿದ್ರೆ ಬೆಳಕು ಬೇರೆ ಥರ ಬರ್ತದೆ.
ಹ್ಞೂ ಇದು ಚೆನ್ನಾಗಿದೆ. ಹ್ಞೂ
ಅದು ಒಂದೊಂದು ಸಾರಿನೂ ಚೇಂಜ್ ಮಾಡಿದ್ರೆ ಒಂದೊಂದು ಇದು ಬರುತ್ತೆ.
ಹ್ಞೂ
ಆಮೇಲೆ ನಾನು ದೇವ್ರ ಮನೇಲಿದೆ, ಅದು ಸ್ಪೆಷಲ್ ಲಾಸ್ಟಲ್ಲಿ ಹೇಳ್ತೀನಿ. ಆಮೇಲೆ ಇದು ನಮ್ಮ ಕಿಚನ್.
ಅಲ್ಲಿ ಲೈಟ್ ಹಾಕ್ರಿ ಅದು. ಹಾಂ, ಅಂದರೆ ಲೈಟ್ ಚೆನ್ನಾಗಿ ಹಾಂ.
ಇದು ನಮ್ಮ ಕಿಚನ್, ಇದು
ಕಿಚನ್ ಏರಿಯಾ.
ಕಿಚನ್ ಏರಿಯಾ. ಇದು ಲೈಟು ಅಷ್ಟೇ, ಇದ್ರದ್ದು ಅಷ್ಟೇ. ನೋಡಿ,
ಆಫ್ ಮಾಡಿಬಿಟ್ರಿ. ಹ್ಞೂ ಇದು ಕಿಚನ್ ಏರಿಯಾ. ಇಲ್ಲಿ ಬಂದು ಕಾಟ್ಸು ನಾವು ನಮ್ಮ ಮಮ್ಮಿಗೆ ವೈಟ್ ಬೇಡವಾಗಿತ್ತು, ಸೊ ಅದಕ್ಕೋಸ್ಕರ ನಾವು ಬ್ರೌನ್ ಹಾಕಿದ್ದೀವಿ. ಒಂಥರ ಕಾಫಿ ಕಲರ್ ಮ್ಯಾಚ್ ಆಗುತ್ತೆ ಕಿಚನ್ಗೆ ಅಂತ.
ಹ್ಯಾಂಡಲ್ ಮೇಲೆ ಕೈ ಅನ್ಸಲ್ಲ, ಆದರೆ ಇದು ಈ ಥರ ಇದ್ರೆ ಇಲ್ಲಿ ಗ್ಯಾಪ್ ಇದೆ, ಇದನ್ನೇ ಹ್ಯಾಂಡಲ್ ಥರ ಮಾಡ್ಬೋದು.
ಹ್ಞೂ
ಹ್ಯಾಂಡಲ್ಲೇ ಅವಶ್ಯಕತೆ ಇಲ್ಲ, ಎಲ್ಲ ಎಲ್ಲೂ ನಾವು ಹ್ಯಾಂಡಲ್ ಯೂಸೇ ಮಾಡಿಲ್ಲ.
ಓಕೆ ಓಕೆ,
ಅದಕ್ಕೆ ಚೇರ್ ಎಲ್ಲ ಯೂಸ್ ಮಾಡಂಗಿಲ್ಲ. ಹ್ಯಾಂಡಲ್ ಹಾಕಿದ್ರೆ ಇಲ್ಲಿ ಹಾಕಕ್ಕೆ ಹೋಗಲ್ಲ, ಎಡ್ಜಲ್ಲಿ ಬಾ ಕಿತ್ಕೊಂಡ್ಬಂದ್ಬಿಡ್ತದೆ. ಅದಿದ್ರೆ ಈ ಥರ.
ಇದಿದ್ರೆ ಈಸಿ ಅಂತ.
ಆಮೇಲೆ ಎಲ್ಲೂ ಅಷ್ಟೇ ಹ್ಯಾಂಡಲ್ ಎಲ್ಲೂ ಯೂಸ್ ಮಾಡಿಲ್ಲ ನಾವು, ಎಲ್ಲೂ ಯೂಸ್ ಮಾಡಿಲ್ಲ, ಕಿಚನಲ್ಲಿ ಮಾತ್ರ.
ಹ್ಯಾಂಡಲ್ಸ್ ಎಲ್ಲೂ ಇಲ್ಲ. ಸೊ ಇದು ಬೇಸಿಕಲಿ ಮರ್ತೋಗ್ಬಿಟ್ಟಿದ್ದೀನಿ ನಾನು ಏನಂತ. ಆ್ಯಂಡ್ ಆಲ್ಸೋ ಸೇಮ್ ಚಿಮಿನಿ ನಮ್ಮ ಮನೆಯಲ್ಲೂ ಮಮ್ಮಿ ಮನೇಲಿ ಸ್ವಲ್ಪ ದೊಡ್ಡದು, ನಮ್ಮದು ಸ್ವಲ್ಪ ಚಿಕ್ಕದಾಗಿದೆ. ಆ್ಯಂಡ್ ಈ ಯೂನಿಟ್ ಚೆನ್ನಾಗಿದೆ ನೋಡಿ. ಇದು ಏನಂತಾರೆ ರೆಡಿ ಇದಕ್ಕೆ ಮರ್ತೋಗ್ಬಿಟ್ಟಿದ್ದೀವಿ ಇದು ಏನಂತಾರೆ ಅಂತ. ಹಿಂಗೆ ರೋಲರ್ ಥರ ಬರುತ್ತೆ ಇದು, ರೋಲರ್ ಥರ ನೋಡಿ, ಹಿಂಗೆ ಮೇಲೆ ಎತ್ಬೋದು, ಹಿಂಗೆ ತೆಗಿಬೋದು.
ಮಿಕ್ಸಿ
ಅಂದರೆ ಕ್ಲೀನ್ ಲುಕ್ ಕೊಡುತ್ತಲ್ಲ ರೆಡಿ ಕಿಚನ್ಗೆ. ಇವಾಗ ಹಿಂಗಿದ್ರೆ ನೀಟಾಗಿ ಕಾಣಿಸುತ್ತೆ.
ಹೌದೌದು ಹೌದೌದು. ಇಲ್ಲಿ ಕ್ಲೋಸ್ ಮಾಡಿದ್ರೆ ಒಳಗಡೆ ಏನಿಟ್ಟಿದ್ರೆ ಕೂಡ ನೀಟಾಗಿ ಕಾಣಿಸ್ತದೆ.
ಇವಾಗ ಯಾರನ್ನ ಬಂದಾಗ ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ಅದ್ರೊಳಗಡೆ ಏನು ಇಟ್ಟರು ಗೊತ್ತಾಗೋದಿಲ್ಲ, ಆ ಥರ ಚೆನ್ನಾಗಿದೆ ಇದು.
ಹೌದೌದು. ಈ ಕಾಂಬಿನೇಷನ್ ಒಳಗಡೆ ಒಂದು ಇದೆ, ಯುಟಿಲಿಟಿ ಇದೆ,
ಆಚೆಗಡೆ ಇಲ್ಲಿ ಆ್ಯಕ್ಚುಲಿ ಒಂದು ಸಿಂಕ್ ಇದೆ, ಆಮೇಲೆ ಇನ್ನೂ ಒಂದು ಸಿಂಕ್ ಕೂಡ ಇದೆ.
ಎರಡು ಸಿಂಕ್ ಇದೆ.
ಈ ಪಾತ್ರೆ ತೊಳೆಯೋಕ್ಕೆ ಅದಕ್ಕೆ ಇದಕ್ಕೆ ನೀಟಾಗಿ ಕಾಣಿಸ್ಲಿ ಕಿಚನ್ನು ಅನ್ನೋದು ರೀಸನ್ಗೆ ಕೊಟ್ಟಿದ್ದಾರೆ.
ಆ ಕಡೆ ಯಾರನ್ನ ಕೆಲಸ ಮಾಡಿ ಬಂದು ಬಂದು ಹಂಗೆ ಹೋಗ್ಬೋದು ಅವ್ರು.
ಸೊ ಕೆಳಗಡೆ ಸ್ಟೋರೇಜ್ ಆ್ಯಕ್ಚುಲಿ ತುಂಬ ಬೇಕಿತ್ತು ನಮ್ಮ ಅಮ್ಮಗೆ ಅಂತ ಹೇಳ್ಬಿಟ್ಟು ತುಂಬ ಸ್ಟೋರೇಜ್ ಯೂನಿಟ್ ಇರೋ ಥರ ಇಂಟೀರಿಯರ್ ಡಿಸೈನ್ ಇದು ಪ್ಲ್ಯಾನ್ ಮಾಡಿರೋದು.
ಮೇಲೆ ಒಂದು ಇದ್ರದ್ದು
ಈ ಫ್ರಿಜ್ಜು ನಾವು ತಗೊಂಡಿದ್ದು ಈ ಮನೆಗೆ ಬಂದಮೇಲೆ. ಹಳೆ ಮನೇಲಿ ಸ್ವಲ್ಪ ಚಿಕ್ಕ ಫ್ರಿಜ್ ಇತ್ತು. ಇದು 2 ಡೋರ್ ಫ್ರಿಜ್ ಇದು, ಹೈಯರ್ ಅವ್ರದ್ದು. ಒಂದು 2 ಇಯರ್ಸ್ ಆಯಿತು ಅನ್ಸುತ್ತೆ ತಗೊಂಡು, ಚೆನ್ನಾಗಿದೆ ಅದು. ಸೊ ಇಲ್ಲಿ ವಾಶ್ ಬೇಸಿನ್ ಅಂತ ಮಾಡಿದ್ದಾರೆ. ವಾಶ್ ಬೇಸಿನ್ ಕೆಳಗಡೆನೂ ಒಂದು ಸ್ಮಾಲ್ ಸ್ಟೋರೇಜ್ ಯೂನಿಟ್ ಇದೆ. ಸೊ ಹಿಂಗೆ ಚೆನ್ನಾಗಿದೆ ರೆಡಿ ಇದು. ಸೊ ಇಲ್ಲಿ ವಾಶ್ ಬೇಸಿನ್ ಬೇರೆಯವ್ರಿಗೆ ಇಲ್ಲಿಲ್ಲ ಅನ್ಸುತ್ತಲ್ಲ.
ಬೇರೆಯವ್ರಿಗಿಲ್ಲ. ಆಮೇಲೆ ಅದಕ್ಕೆ ಹೇಳ್ತೀನಿ ಕೇಳಿ, ಇಲ್ಲಿ ವಾಶ್ ಬೇಷನ್ ಇರಲಿಲ್ಲ, ಇಲ್ಲಿ ಬರೀ ವಾಲ್ ಇತ್ತು. ಇಲ್ಲಿತ್ತು ಬಾತ್ರೂಮ್ ಡೋರು. ನಾನು ಒಳಗಡೆ ತೋರಿಸ್ತೀನಿ ರೂಮ್ಗೆ.
ಹ್ಞೂ
ಇಲ್ಲಿ ಇದನ್ನ ನಾವು ಕ್ಲೋಸ್ ಮಾಡ್ಕೊಂಡು ಒಳಗಡೆ ಡೋರ್ ಇಟ್ಕೊಂಡು ಇದನ್ನ ನಾವು ವಾಶ್ ಬೇಷನ್ ಏರಿಯಾ ಮಾಡ್ಕೊಂಡ್ರಿ.
ಹ್ಞೂ
ಆಕ್ಚುಲಿ ಇಲ್ಲಿ ಇದು ನಾವು ಬೇರೆ ವಿಲನಲ್ಲಿ ಇಲ್ಲಿ ಡೋರ್ ಇತ್ತು, ಬಾತ್ರೂಮ್ಗೆ ಇಲ್ಲಿ ಕಾಮನ್ ಡೋರ್ ಇಟ್ಬಿಟ್ಟಿದ್ರು.
ಡೋರ್ ಇರುತ್ತೆ ಕಾಮನ್ ಬಾತ್ರೂಮ್ಗೆ.
ನಾವು ಕಿಚನಲ್ಲಿ ಎಂಟ್ರಿ ಆದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇದನ್ನ ಇಲ್ಲಿ ಕ್ಲೋಸ್ ಮಾಡ್ಕೊಂಡು ವಾಶ್ ಬೇಷನ್ ಮಾಡ್ಕೊಂಡು ಒಳಗಡೆ ಡೋರ್ ಇಟ್ಕೊಂಡಿದ್ದೀವಿ. ಆಮೇಲೆ ಇಲ್ಲೊಂದು ಇದು ಮಾಡಿದ್ದೀವಿ, ಕಾರ್ವಿನ್ ಮಾಡಿಸಿ.
ಕಾರ್ವಿಂಗ್.
ಇದಕ್ಕೂ ಅಷ್ಟೇ ಸೇಮ್, ಇದು ಓಪನ್ ಇತ್ತು ಮೊದಲು. ನಮ್ಮ ಮನೆಯವರು ಕ್ಲೀನ್ ಮಾಡಿ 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 ಕೆಲಸದವ್ರ ಕೈಯಲ್ಲಿ ಬೇಜಾರು ಮಾಡ್ಕೊಂಬಿಟ್ಟು ಆಮೇಲೆ ಹೇಳಿದ್ರು, ನಿನ್ನ ಫಸ್ಟ್ ಇದಕ್ಕೆ ಒಂದು ಗ್ಲಾಸ್ ಮಾಡಿಸ್ಬಿಡು ಅಂತ. ಆಮೇಲೆ ಇದು ಗ್ಲಾಸ್ ಮಾಡಿಸ್ಮೇಲೆ ಏನಾಯ್ತು ಅಂದರೆ ಎಷ್ಟೇ ಧೂಳು ಬಂದರೆ ಕೂಡ ಮೇಲೆ ಒರೆಸ್ಕೊಂಡ್ರೆ ನೀಟ್ ಆಗುತ್ತೈತೆ.
ಹ್ಞೂ ಹ್ಞೂ ಹೌದು.
ಸೇಮ್ ಇದಕ್ಕೂ ಮೊದಲು ಗ್ಲಾಸ್ ಇರಲಿಲ್ಲ, ಮೊದಲು ಓಪನ್ ಟೈಪ್ ಇತ್ತು.
ಹ್ಞೂ
ಇವಾಗ ಗ್ಲಾಸ್ ಮಾಡಿದ್ಮೇಲೆ ನೀಟಾಗಿದೆ.
ನೀಟಾಗಿದೆ. ನೆಕ್ಸ್ಟು ದೇವ್ರ ಮನೆ
ನಾನು ದೇವ್ರ ಮನೆ ಲಾಸ್ಟಲ್ಲಿ ಹೇಳ್ತೀನಿ, ದೇವ್ರ ಮನೆ ತುಂಬ ಹೇಳೋದಿದೆ. ನಮ್ಮ ಬೆಡ್ರೂಮ್ ಇದೊಂದು ಗೆಸ್ಟ್ ರೂಮ್ ಅಂತ, ಇದು ಗೆಸ್ಟ್ ಬೆಡ್ರೂಮು.
ಗೆಸ್ಟ್ ಬೆಡ್ರೂಮ್.
ಅದೇ ಹೇಳ್ತಲ್ಲ ಬಾತ್ರೂಮ್ ಡೋರ್ ಅಂತ. ಈ ಡೋರ್ ಅಲ್ಲಿತ್ತು, ಈ ವಾಲ್ ಫುಲ್ ಕ್ಲೋಸ್ ಇತ್ತು.
ಹ್ಞೂ
ಅದಕ್ಕೆ ನಾವೇನು ಮಾಡಿದ್ರೆ ಒಳಗಡೆ ನಿಮಗೆ ಎಂಟ್ರೆನ್ಸ್ ಇರಲಿ ಅಂದ್ಬಿಟ್ಟು ಇಲ್ಲಿ ಡೋರ್ ಇಟ್ಕೊಂಡು ಅಲ್ಲಿ ಕ್ಲೋಸ್ ಮಾಡ್ಕೊಂಡು ಅಲ್ಲಿ ವಾಶ್ ಬೇಷನ್ ಮಾಡ್ಕೊಂಡ್ರಿ.
ಹ್ಞೂ
ಇದು ಗೆಸ್ಟ್ ಬೆಡ್ರೂಮು. ಒಳಗಡೆ ಬಮ್ಮ. ಇದು ಈ ಬೀರು ಬಗ್ಗೆ ಒಂದು ಹೇಳ್ಬೇಕು.
ಹ್ಞೂ
ಈ ಬೀರು ಹಳೇದಿತ್ತು, ಅಂದರೆ ನಮ್ಮ ನಮ್ಮ ಮಿಸ್ಸಸ್, ನಮ್ಮ ಮಾವವ್ರು ಕೊಟ್ಟಿದ್ದು ನಮ್ಮ ಹೆಂಗಸರಿಗೆ.
ಹ್ಞೂ ಹೌದು. ನಮ್ಮ ಮಾವ ಅವ್ರು ಕೊಟ್ಟಿದ್ದು.
ಇದು ತುಂಬಾ ಹಳೇದಾಗೆಲ್ಲ ಒಂಥರ ಆಗಿತ್ತು. ನಾನು ನಮ್ಮ ಮನೇಲಿ ಇಲ್ಲ, ನಂಗೆ ಇದು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಮೇಲೆ ಇದ್ದಿದ್ದನ್ನ ಬೇಕಂದ್ಬಿಟ್ಟು ಇದ್ರ ಮೇಲೆ ತಿರ್ಗಾ ಹೊಸ್ದಾಗಿ ಎಲ್ಲ ಕ್ಲೀನ್ ಮಾಡಿಸಿ ಪೇಂಟ್ ಮಾಡಿಸಿ ಅವ್ರ ಬಟ್ಟೆ ಇವಾಗಲೂ ಇರಲ್ಲ ಇಟ್ಕೊಂಡವ್ರೆ, ಬೇಕಾದ ಬಟ್ಟೆನ ಇವಾಗ ಯೂಸ್ ಮಾಡ್ತಾವ್ರೆ.
ನಂಗಿಂತ ಹಳೇದಿದು. ರೀಪೇಂಟ್ ಮಾಡಿಸಿ.
ಪೇಂಟ್ ಮಾಡಿಸಿ ನೀಟಾಗೆಲ್ಲ ರೆಡಿ ಮಾಡಿ ಇವಾಗಲೂ ಯೂಸ್ ಮಾಡ್ತಾವ್ರೆ.
ಸೊ ಇದು ಬೇಸಿಕಲಿ ಒಂಥರ ಏನಂತಾರೆ, ಆ್ಯಂಟಿಕ್ ಪೀಸ್.
ಆಂಟಿಕ್ ಪೀಸ್ ಥರ ಇದನ್ನ ಯೂಸ್ ಮಾಡ್ತಾ ಇದ್ದೀರಿ. ಆಮೇಲೆ ಇದೊಂದು ಗೆಸ್ಟ್ ಬೆಡ್ರೂಮು, ಇದು ಗೆಸ್ಟ್ ಬೆಡ್ರೂಮು.
ಹ್ಞೂ
ಇದು ಅದಕ್ಕೆಲ್ಲ ಇಂಟೀರಿಯರ್ ಮೇಲೆ ಇದಕ್ಕೂ ಅಷ್ಟೇ POP plus ಇದಕ್ಕೆ ಒಂದು ಲೈಟ್ ಮಾಡಿಕೊಟ್ಟಿದ್ದಾನೆ. ಈ ಎಲೆಕ್ಟ್ರಿಕ್ ಕೆಲಸ ಮಾಡೋದು ಪೂರ್ತಿ ಎಲ್ಲ ನಮ್ಮ ಹುಡುಗನೇ ಜಗದೀಶ್ ಅಂತ. ನಾನು ಯಾವುದನ್ನು ಹೇಳಿಲ್ಲ ಇದೇ ಥರ ಮಾಡು ಇದೇ ಥರ ಪೂರ್ತಿ ಕಾಂಬಿನೇಷನ್ ಮಾಡಿರೋದೆಲ್ಲ ನಮ್ಮ ಹುಡುಗನೇ.
ಹ್ಞೂ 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 ಈ ರೂಮಲ್ಲಿ ಒಂದು ವಿಶೇಷ ಇದೆ, ಏನಂದರೆ ಫ್ಲೋಟಿಂಗ್ ಬೆಡ್ ಇದು.
ಹೌದು
ಸೊ ಈ ಸೈಡಿಂದ ನೀವು ನೋಡಿದ್ರೆ ನಿಮ್ಗೆ ಗೊತ್ತೇ ಆಗಲ್ಲ ಬೆಡ್ ಕೆಳಗಡೆ ಏನಾದರೂ ಇದೆಯಾ, ಹೆಂಗೆ ನಿಲ್ಸಿದ್ದಾರೆ ಅಂತಲೇ ಗೊತ್ತಾಗಲ್ಲ. ನೋಡಿ, ಹಿಂಗೆ ಎಲ್ ಶೇಪ್ ಥರ ಏನೋ ನಿಲ್ಸಿದ್ದಾರೆ ಇವರು, ಥರ ವರ್ಟಿಕಲ್ ಥರ ಗೊತ್ತಾಗಲ್ಲ ಬೆಡ್ ಹೆಂಗೆ ನಿಲ್ಸಿದೆ ಅಂತ. ಅದೇ ಥರ ಇವರು ಇಂಟೀರಿಯರ್ ಅವ್ರು ಹೇಳಿದ್ದು ಫ್ಲೋಟಿಂಗ್ ಬೆಡ್ ಥರ ಬರುತ್ತೆ, ಅದ ಮೇಲೆ ಹ್ಯಾಂಗಿಂಗ್ ಎಲ್ಲ ಬರುತ್ತೆ, ಅದು ಬೇಡ ಅಂದ್ಬಿಟ್ಟು ಇದು ಮಾಡಿದ್ದು.
ಹೌದೌದು ಹೌದೌದು. ಇದು ಅಷ್ಟೇ ನೋಡಿ, ಇವೆಲ್ಲ ಹ್ಯಾಂಡಲ್ ಎಲ್ಲ ಸ್ಪೆಷಲ್ಲು, ಮಾಮೂಲಿ ಥರ ಹ್ಯಾಂಡಲ್ ಎಲ್ಲ ಇದು.
ಅಲ್ಲಿ ಮೇಲೆ ಹಂಗೆ.
ಇದು ಕಾಂಬಿನೇಷನ್ ಎಲ್ಲ ಪೂರ್ತಿ ನಮ್ಮ ಇವರು ಇಂಟೀರಿಯರ್ ಅವ್ರು ಕೊಟ್ಟಿರೋದು ಕಾಂಬಿನೇಷನ್. ನಾವು ಏನು ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಏನು ಚೇಂಜ್ ಮಾಡಿಸಿಲ್ಲ. ಆಮೇಲೆ ಈ ಡೋರ್ ಸಮೇತ ಅಷ್ಟೇ.
ಸೊ ಇಲ್ಲೊಂದು ಸ್ಮಾಲ್ ಡ್ರೆಸ್ಸಿಂಗ್ ಯೂನಿಟ್ ಇದೆ.
ಹ್ಮ್
ಆಮೇಲೆ ಆ ಕಡೆ ಮತ್ತು ಈ ಕಡೆ ಏನಾದರೂ ಇಡೋಕ್ಕಿದೆ. ಇಲ್ಲೂ ಕುಷನ್ಸ್ ಇದೆಲ್ಲ ರೆಡಿ, ಎಲ್ಲ ಬೆಡ್ಗೂ ಮ್ಯಾಚಿಂಗ್ ಕುಷನ್ಸ್.
ಹ್ಮ್ ಹ್ಮ್ ಹೌದು, ಎಲ್ಲ ಬೆಡ್ರೂಮಲ್ಲೂ ಮಾಡಿಸಿದೆ ಅದು.
ಆಮೇಲೆ ಅದು ಇದು
ಇದು ಶೀಟ್ ಶೀಟ್
ಶೀಟಿದು. ಇಲ್ಲಿ POP actually ತುಂಬ ಚೆನ್ನಾಗಿದೆ. ಹಿಂಗಿಂದ ಬಂದು ಹಿಂಗೆ ಬೆಡ್ಡಿಗೆ ತುಂಬ ಕಾಂಬಿನೇಷನ್ ಆಗಿದೆ.
ಆ ಬೆಡ್ಡು ಯಾವ ಥರ ಬಂದಿದೆಯೋ ಅದೇ ಥರ ಕಾಂಬಿನೇಷನ್ ಮೇಲೆ ಅದನ್ನು ಇದು ಮಾಡಿಕೊಟ್ಟಿದ್ದಾರೆ.
ಮೇಲೆ ಹಿಂಗೆ ಇರೋ ನಿಮಿಷ, ಹಿಂಗಿಂದ ಬಂದು.
ಇದು ಬೆಡ್ರೂಮ್ ಡೋರ್. ಇದು
ಸೊ ಇಷ್ಟೇ ಕೆಳಗಡೆ ದೇವ್ರ ಮನೆ ಬಿಟ್ಟಿನಲ್ಲ ಅಂತ.
ಇದು ಇದಿಷ್ಟು ಕೆಳಗಡೆ. ಇನ್ನು ಫಸ್ಟ್ ಫ್ಲೋರಲ್ಲಿ ಎರಡು ರೂಮ್ ಇದೆ. ಒಂದು ಇದು TV unit, ಅದ್ರ ಮೇಲೆ ಟೋಟಲ್ 4 ಬೆಡ್ರೂಮು. ಇದು ಒಂದು ಫ್ಲೋರ್ದು. ಆಮೇಲೆ ಈ ದೇವ್ರ ಮನೆದು, ಈ ದೇವ್ರ ಮನೆ ಒಂದು ವಿಶೇಷವಾದ ಇದೆ. ಈ ದೇವ್ರ ಮನೆದು ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಲಿಫ್ಟ್ಗೆ ಲಿಫ್ಟ್ ಜಾಗ ಅಂತ ಇದು ಮಾಡಿದ್ರು. ಆಮೇಲೆ ಲಿಫ್ಟ್ ಅವ್ರನ್ನ ಕರ್ಕೊಂಡ್ ಬಂದಾಗ ಅಷ್ಟೊಂದು ಕರೆಕ್ಟಾಗಿ ಕಂಫರ್ಟಬಲ್ ಅನ್ಸಲ್ಲ. ಈ ದೇವ್ರ ಮನೆ ಇಲ್ಲೇ ಮಾಡಬೇಕು ಅಂತ ನಾವು ಯಾಕೆ ಇದು ಮಾಡಿದ್ರಿ ಅಂತಂದ್ರೆ, ಈ ದೇವ್ರ ಮನೇಲಿ ಒಂದು ವಿಶೇಷತೆ ಐತೆ. ಈ ದೇವ್ರ ಮನೆ ಒಳಗಡೆ ಬನ್ರಿ, ಇಲ್ಲಿ ಈ ಓಪನ್ ಪ್ಲೇಸ್ ಇದೆ, ಟೋಟಲಿ ಮೇಲೆವರೆಗೂ ಓಪನ್ ಪ್ಲೇಸ್. ದೇವ್ರ ಸೂರ್ಯನ ಬೆಳಕು ನಮ್ಮ ದೇವ್ರ ಮೇಲೆ ಬೀಳುತ್ತೆ.
ಸೊ ಇಲ್ಲಿ ಒಂದು ಓಪನಿಂಗ್ ಇದೆಲ್ಲ, ಸೊ ನಾವು ಮೇಲೆಗಡೆ ನೋಡಿದಾಗ ಅಲ್ಲಿಂದ ಬಿಸಿಲು ಬೀಳುತ್ತೆ ಇಲ್ಲಿ ದೇವ್ರಿಗೆ.
ಟೋಟಲಿ ಆ ಬಿಸಿಲು ದೇವ್ರ ಮೇಲೆ ಬೀಳ್ತದೆ. ಇದೊಂದು ವಿಶೇಷತೆ ಈ ಮನೆಯಲ್ಲಿ.
ಹಾಂ
ಅದಕ್ಕೋಸ್ಕರ ಇದನ್ನ ದೇವ್ರ ಮನೆನೇ ಮಾಡ್ಬೇಕಂತ ಇದು ತುಂಬಾ ತುಂಬಾ ಪ್ಲಾನ್ ಮಾಡಿ ಮಾರ್ಬಲ್ ಇದು ತುಂಬಾ ಸ್ಪೆಷಲ್ ಆಗಿ ಮಾಡ್ಕೊಟ್ಟ ಅವನು.
ಸೊ ಇದು ವೈಟ್ ಮಾರ್ಬಲ್ ಚೈನ್ ಆಗುತ್ತೆ ನೋಡಿ, ಅದು
ಅದ್ರ ಮೇಲೆ ಏನೇ ಕಲೆ ಆದ್ರೆ ಕೊಳೆ ಆದ್ರೆ ಕಲೆ ಆಗಲ್ಲ.
ಆಗಲ್ಲ, ಅದು.
ಕ್ಲೀನ್ ಮಾಡ್ಕೊಂಡ್ರೆ ಎಣ್ಣೆ ಇನ್ನೊಂದು ಮತ್ತೊಂದು ಏನೇ ಬಿದ್ದರೆ ಕೂಡ ಅದು ಕ್ಲೀನ್ ಆಗ್ಬಿಡುತ್ತೆ. ಇದು ನಮ್ಮ ಮನೆ ದೇವರು ತಿಮ್ಮರಾಯ ಸ್ವಾಮಿ.
ಆಮೇಲೆ ಡೋರು.
ಸೊ ಡೋರು ಕೂಡ ತುಂಬಾ ಚೆನ್ನಾಗಿದೆ.
ಆಮೇಲೆ ಈ ಭತ್ತದ ತೋರಣ ನಮ್ಮ ಮನೆಯವರಿಗೆ ಭಾಳ ಇಷ್ಟ. ಈ ಭತ್ತದ ತೋರಣ ಅಂದರೆ ಅವಳಿಗೆ ಭಾಳ ಇದು. ಹಾಗಾಗಿ ಈ ಒಂದು ದೇವ್ರ ಮನೆದು ಭಾಳ ವಿಶೇಷತೆ.
ಸೊ ಇದು ವಿಡಿಯೋನಲ್ಲಿ ಅಷ್ಟೊಂದು ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅನ್ಕೊತೀನಿ. ಇಲ್ಲಿ ನೋಡಿ, ದೇವ್ರ ಮನೆ ಮೇಲೆಗಡೆ ಈ ಥರ ಮಾಡಿದ್ದಾರೆ. ಇಲ್ಲಿ ಕಾರ್ವಿಂಗ್ ಇದು ತುಂಬಾ ಕೆಲಸ ಇದೆ ಇದು.
ಮೇಲೆ ಮೇಲೆ ಸೂರ್ಯನ ಬೆಳಕು ಬೀಳ್ತೈತಲ್ಲ,
ಸೂರ್ಯನ ಕಿರಣ.
ಹಾಂ, ಸೂರ್ಯನ ಕಿರಣ.
ಸೊ ಇಲ್ಲೇ ನಮ್ಮಪ್ಪ ಹೇಳಿದ್ದಿದ್ದೇನೆ ಬೇಸಿಕಲಿ ಎಕ್ಸ್ಪ್ಲೇನ್ ಮಾಡಿದ್ದು. ಇಲ್ಲಿ ಓಪನ್ ಇದೆ, ಗ್ಲಾಸ್ ಇದೆ. ಸೊ ಮೇಲೆಗಡೆ ಹೀಗೆ ಕಾಣ್ತಿದೆ ಅಲ್ವಾ, ಇಲ್ಲಿಂದ ಇಲ್ಲಿಗೆ ಬಿಸಿಲು ಬರುತ್ತೆ ಅಂತ, ಇಲ್ಲಿಂದ ಸೂರ್ಯನ ಕಿರಣ ಬರುತ್ತೆ, ಅಲ್ಲಿಗೆ ಸನ್ಲೈಟು ನೀಟಾಗಿ ದೇವ್ರ ಮೇಲೆ ಬೀಳುತ್ತೆ ಅಂತ.
ಮೇಲಿಂದ ತೋರಿಸು.